ಸಿಕ್ಕಾಪಟ್ಟೆ ಕಷ್ಟದಲ್ಲಿದ್ದ ಸುಧಾಮನಿಗೆ ಅವನ ಹೆಂಡತಿ ಹೇಳ್ತಾಳೆ, ನಿಮ್ಮ ಬಾಲ್ಯ ಸ್ನೇಹಿತನಾದ ಶ್ರೀಕೃಷ್ಣನ ಹತ್ರ ಹೋಗಿ ಸಹಾಯ ಕೇಳಿ ಅಂತ. ಮುಜುಗರ ಆಗುತ್ತೆ ಸುಧಾಮನಿಗೆ. ಹೋಗಿ ಸಂಧಿಸ್ತೀನಿ, ಆದ್ರೆ ನನ್ನ ಕಷ್ಟಗಳನ್ನ ಹೇಳ್ಕೊಳ್ಳೋದಿಲ್ಲ ಅಂತಾನೆ. ಖಾಲಿ ಕೈಲಿ ಹೇಗೋಗೋದು ಸ್ನೇಹಿತನ ನೋಡೋದಕ್ಕೆ? ಅದಕ್ಕೆ ಅವಲಕ್ಕಿ ಕಟ್ಟಿಸ್ಕೊಂಡು ಹೋಗ್ತಾನೆ. ಅವನ ವೈಭವನ್ನ ನೋಡಿ ಸುಧಾಮನಿಗೆ ಖುಷಿ ಆಗುತ್ತೆ, ಸುಧಾಮನನ್ನ ನೋಡಿ ಶ್ರೀಕೃಷ್ಣನಿಗೆ ಖುಷಿ ಆಗುತ್ತೆ. ಸ್ನೇಹಿತನನ್ನ ಹೂ ಹಾಕಿ ಬರಮಾಡ್ಕೊಂಡು ಕಾಲೆಲ್ಲ ತುಳಿತಾನೆ. ಇಂಥ ವೈಭವ ಇರೋನ್ಗೆ ಅವಲಕ್ಕಿ ಏನ್ ಕೊಡೋದು ಅಂತ ಕದ್ದಿಟ್ಕೋಬೇಕಾದ್ರೆ ಅದನ್ನ ಕಿತ್ಕೊಂಡು ತಿಂದು ಸಂತೃಪ್ತಿ ಆಯ್ತು ಅಂತಾನೆ. ಅವ್ನು ಹಾಗೆ ಹೇಳ್ತಾ ಇದ್ದಾಗೆ ಸುಧಾಮನ ಕಷ್ಟಗಳೆಲ್ಲ ತೊಳೆದು ಹೋಗಿ ಆಸ್ತಿ ಪಾಸ್ತಿ ವೈಭವ ಎಲ್ಲ ಸಿಕ್ಬಿಡುತ್ತೆ. ಒಂದ್ಸರಿ ಶ್ರೀಕೃಷ್ಣನ ಬೆರಳಿಗೆ ಗಾಯ ಆಗಿದ್ದಾಗ ದ್ರೌಪದಿ ಬಟ್ಟೆಯನ್ನ ಕಟ್ತಾಳೆ. ಅವಳ ವಸ್ತ್ರಾಪಹರಣ ಆಗ್ತಾ ಇರ್ಬೇಕಾದ್ರೆ ಆ ಬಟ್ಟೆಯ ಒಂದೊಂದು ನೂಲಿಗೆ ಅದೆಷ್ಟೋ ಪಟ್ಟು ಸೀರೆಗಳು ಬಂದು ಅವಳ ವಸ್ತ್ರಾಪಹರಣ ಆಗದೆ ಇರೋ ತರ ನೋಡ್ಕೊಳ್ತಾನೆ ಶ್ರೀಕೃಷ್ಣ. ಈ ಒಂದ್ಸರಿ ಯುಧಿಷ್ಠಿರನಿಗೆ ಕೆಟ್ಟದಾಗ್ಲಿ ಅಂತ ದುರ್ಯೋಧನ ದೂರ್ವಾಸ ಮುನಿಗಳು ಹಾಗೆ ಅವ್ರ ಶಿಷ್ಯರನ್ನ ಎಲ್ಲಿ ಹೋಗಿ ಊಟ ಮಾಡಿ ಅಂತ ಕಳ್ಸಿರ್ತಾನೆ. ಅವ್ರು ಬರೋಷ್ಟರಲ್ಲಿ ಊಟ ಎಲ್ಲ ಖಾಲಿಯಾಗಿ ಹೋಗಿರುತ್ತೆ. ಏನು ಮಾಡೋದು ಅಂತ ದ್ರೌಪದಿ ಕಣ್ಣು ಮುಚ್ಚಿದಾಗ ಕರೆದ್ಯಾ ಅಂತ ಶ್ರೀಕೃಷ್ಣ ಬರ್ತಾನೆ. ಹೀಗೀಗಾಗಿದೆ ಅಂದಾಗ ಪಾತ್ರೆ ಕೊಡು ಅಂತ ಹೇಳಿ ಅಲ್ಲೊಂದು ಅಗುಳು ಅನ್ನ ಇರುತ್ತೆ, ಅದನ್ನ ತಿಂದು ನುಂಗಿ ಸಂತೃಪ್ತಿ ಆಯ್ತು ಅಂತಾನೆ. ಅಲ್ಲಿ ದೂರ್ವಾಸ ಮುನಿಗಳು ಹಾಗೆ ಅವ್ರ ಶಿಷ್ಯರಿಗೆಲ್ಲ ಹೊಟ್ಟೆ ತುಂಬಿಡುತ್ತೆ. ತೇಗೋಕ್ ಶುರು ಮಾಡ್ತಾರೆ. ಇನ್ನು ವಾಪಸ್ ಹೋದ್ರೆ ಯುಧಿಷ್ಠಿರ ಏನ್ ಅನ್ಕೊಂತಾನೋ ಅಂತ ಹೇಳಿ ಅಲ್ಲಿಂದಾನೇ ಹೊರಟು ಬಿಡ್ತಾರೆ. ಭಗವಂತನಿಗೆ ಏನಾದ್ರು ಕೊಡ್ಬೇಕಾದ್ರೆ ಇಷ್ಟು ದೊಡ್ಡದೇ ಇಂಥದ್ದೇ ಕೊಡ್ಬೇಕು ಅಂತಿಲ್ಲ. ಪ್ರೀತಿಯಿಂದ, ಭಕ್ತಿಯಿಂದ, ಸ್ನೇಹದಿಂದ ಒಂದು ತುಳಸಿ ದಳ ಕೊಟ್ಟರು ಸಾಕು ಶ್ರೀಕೃಷ್ಣನಿಗೆ. ಅವನ ಮನಸ್ಸಲ್ಲಿ ಏನಿದೆ ಅಂತ ಅರ್ಥ ಮಾಡ್ಕೊಂಡು ನಮ್ಮ ನೋವು ಕಷ್ಟಗಳೇನಿದೆ ಅದನ್ನು ನಿವಾರಿಸೇ ನಿವಾರಿಸ್ತಾನೆ. ನಾವು ಅವನ್ನ ಅರ್ಥ ಮಾಡ್ಕೊಳ್ಳೋದು ಮುಖ್ಯ, ಅವನ ಪ್ರೀತಿನ ಅರ್ಥ ಮಾಡ್ಕೊಳ್ಳೋದು ಮುಖ್ಯ. ಯೋಚನೆ ಮಾಡಿ. ಜೈ ಶ್ರೀಕೃಷ್ಣ. ರಾಧೇ ರಾಧೆ.